ನೀನು ತೀರ್ಪುಗಾರಾಗಿ ಆರ್ ರಮೇಶ್, ಮೈಸೂರು ರುದ್ರಾತ್ಮಕರ ಮಕ್ಕಳು, ಕೆಎಸ್ಆರ್ಟಿಸಿ ಕೆಂಪೇಗೌಡರು. ಆ ನೋಡಿ, ವಿನಾಯಕ ವಾಸಿಕರವರು ಆಗಲೇ ಮೈಸೂರು ನಗರದ ಕುಸ್ತಿ ಮಾಡಿ ಬಹಳ ಹೆಸರು ಮಾಡಿದಂತವರು ವಿನಾಯಕ ವಾಸಿಕ ಕೊಲ್ಲಾಪುರ. ಅದೇ ರೀತಿ ಗಂಜಾ ಜಮಖಂಡಿಪುರ ಗಜಾನನ. ಹಾ ಬಿಡಿಸಿ ರಮೇಶ್, ತೀರ್ಪುಗಾರಿಗೆ ರಮೇಶ್ ಕೃಷ್ಣಕುಮಾರ್.
ಹಲೋ, ಪಾಲಳಿಯ ವಿಕಾಸ್ ಹಾಗೂ ಗಂಜಾಮಿನ ರಘು.
ಸದಸ್ಯರು ಪದಾಧಿಕಾರಿಗಳು ಬೇರೆ ಕುಸ್ತಿಗಳು ಆಶೀರ್ವಾದ ಮಾಡಿದರೆ ಇವರಿಗೆ ಕುಸ್ತಿ ಸಮಿತಿ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು. ಮಧು ರಫಿ ಕರ್ಕೊಂಡು ಯಾರು? ರಫಿ.
ನೆಕ್ಸ್ಟ್ ಕುಸ್ತಿ ಆಶೀರ್ವಾದ ಮಾಡಲಿಕ್ಕೆ ಶಿವಗೌಡರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಂತ ಶಿವೇಗೌಡರು, ಹಾಗೆ ನಮ್ಮ ವಿ ಎ ಭಾರತೀಶ್ ಅವರು, ಹಾಗೂ ಕರ್ಕನಹಳ್ಳಿ ಮಂಜಣ್ಣವರು, ಹಾಗೆ ತಿಲಕ್ರವರು.
ಎಲ್ಲರ ಹೆಸರು ಕೇಳ್ಬೋದು. ತೀರ್ಪುಗಾರರಾಗಿ ಒಂದ್ಸರಿ ತೀರ್ಪುಗಾರರಾಗಿ ಗಾಂಧಿನಗರದ ಯೋಗೇಶ, ಗಾಂಧಿನಗರ ಯೋಗೇಶ ಕುಸ್ತಿ ಹೊಡೆಯಪ್ಪ, ರಫಿ ಮಾಡು. ಪೊಲೀಸ್ ಮಂಜ ರಫಿ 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 ಆ ಕುಸ್ತಿ ಬಿಡ್ತಾ ಇಲ್ಲ ನೋಡಿ. ಅಣ್ಣ ಬನ್ನಿ, ಈ ಕಡೆ ಬನ್ನಿ, ದೇವರಾಜು.
ಇಸ್ಕಾನ್ ಗಳ್ಳಿ ಅಬುಬಕರ್ ಅವರ ಸುಪುತ್ರ ಅಬುಬಕರ್.
ಅದು ಮಾರ್ಬಿಟ್ಟೆ.
ನೋಡಿ, ಇದೀಗ ತಾನೇ ಆಗಮಿಸಿದರು ನಮ್ಮ ಎಚ್ ಎಲ್ಯ ಜನಪ್ರಿಯ ಮುಖಂಡರಾದಂತಹ ಹಾಗೂ ಉದ್ಯಮಿಗಳಾದಂತಹ ಎಚ್ ಎಲ್ ರವಿಯಣ್ಣ ಅವರು, ಇ ಪಿ ರವಿ ಅಂತಾನೆ ಪ್ರಖ್ಯಾತಿ ಪಡೆದಿದ್ದಾರೆ. ಅದು ಕೂಡ ನಮ್ಮ ರೋಟರಿ ಸಮುದಾಯದ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ.
ಪೈಲ್ವಾನ್ ವಿನೋದ್ ಕುಮಾರ್ ಅವರ ಶಿಷ್ಯ, ಕರ್ನಾಟಕ ಕೇಸರಿ ಪ್ರಶಸ್ತಿ ವಿಜೇತ ಪೈಲ್ವಾನ್ ಚಾಮರಾಜ ನಿತಿನ್, ಗಂಜಂನ ಪೈಲ್ವಾನ್ ಮಂಜು ಕೆಂಚ. ಈ ಕುಸ್ತಿಗಳು ನಾಳೆ ಮೈಸೂರಿನ ಚೆನ್ನಯ್ಯ ಕುಸ್ತಿ ಅಖಾಡದಲ್ಲಿ ಈ ಒಂದು ಕುಸ್ತಿ ಪಂದ್ಯದಲ್ಲಿ.
ಪ್ರೇಕ್ಷಕರ ಗಮನಕ್ಕೆ ಈ ಒಂದು ಕುಸ್ತಿ ಪಡೆಯಲಿಕ್ಕೆ ಇವರಿಗೆ ಆ ಅಪ್ಪಟ ಗ್ರಾಮೀಣ ಕ್ರೀಡೆ ಅಂತ ಜಾತ್ರಾ ಮಹೋತ್ಸವ ಅಂಗವಾಗಿ.
ಹಾ, ಆಯ್ತು.
ತಾವು ನಿರಂತರವಾಗಿ ತೊಡಗಿಸಿಕೊಂಡಿರುವುದರಿಂದ ನಮ್ಮ ಮುಂದಿನ
ನಿಮಿಷ.
ಕರೋನಾದಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ನಿರಂತರ ಯೋಗಾಭ್ಯಾಸದಿಂದ ಇಂದಿನವರೆಗೂ ಹಲವಾರು ಯೋಗಾಸನ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಹಲವಾರು ಯೋಗಾಸನ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ.
ಸೋನಿಯಾ.
ಹದಿನಾಲ್ಕು ವರ್ಷದ ಒಳಗಿನ ಬಾಲಕಿಯರ ತಾಳಬದ್ಧ ರಿದಮಿಕ್ನಲ್ಲಿ ನಡೆದ ರಾಷ್ಟ್ರಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ನಮ್ಮ ಹೆಮ್ಮೆಯ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿದ್ದಾರೆ. ಇವರು ಈ ಚಿಕ್ಕ ವಯಸ್ಸಿನಲ್ಲಿ ಕನ್ನಡಿಗ ಪ್ರಶಸ್ತಿ ಮತ್ತು ಮಂಡ್ಯ ಜಿಲ್ಲೆಯಿಂದ ಮಂಡ್ಯ ಯೋಗ ನಕ್ಷತ್ರ ವಿಶ್ವವಿದ್ಯಾನಿಲಯದ ಸ್ಪೋರ್ಟ್ಸ್ ಪೆವಿಲಿಯನ್ನಲ್ಲಿ ಯೋಗ ತರಬೇತಿದಾರರಾದ ಶ್ರೀಯುತ ರವಿ ಮೀರವರ ಬಳಿ ಯೋಗಾಭ್ಯಾಸವನ್ನ ಪ್ರಾರಂಭಿಸಿ ಪ್ರಸ್ತುತ H G S International Yoga Foundation Mysuru ಯೋಗ ತರಬೇತಿದಾರರಾದ
ನಿಮಿಷ ಮನಸ್ಸಣ್ಣ. ಹೋಗ. ಜಲ್ದಿ ಯಾವ ಅವಕಾಶ ಮಾಡ್ತಾರೆ ಕುಮಾರ್.
ಹಾಸಿನಿ ಎನ್ ಪೈಲ್ವಾನ್ ಲಕ್ಷ್ಮಣ್ ರವರ ಮುದ್ದಿನ ಮೊಮ್ಮಗಳು ಶ್ರೀಮತಿ ಅಮೂಲ್ಯ ಎಸ್ ಎಲ್ ಮತ್ತು ಶ್ರೀಯುತ ನವೀನ್ ಕೆಜಿ ರವರ ಪ್ರೀತಿಯ ಮಗಳಾಗಿದ್ದು ಪ್ರಸ್ತುತ ಕೆಜಿ ಕೊಪ್ಪಲಿನ ನಿವಾಸಿಯಾಗಿದ್ದಾರೆ.
ಪೇಟ ಅವ್ರ ಪೇಟೆ ಕೊಡ್ತಾನೆ. ಪೇಟ ಪ್ರವೀಣ್ ಪೇಟ ಕೊಟ್ಟರು. ಪ್ರವೀಣ್
ಇವರು the Oxford ಶಾಲೆಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದು, ವಿದ್ಯಾಭ್ಯಾಸದ ಜೊತೆಗೆ ಯೋಗಾಭ್ಯಾಸದಲ್ಲಿ ತಮ್ಮನ್ನು ತಾವು ನಿರಂತರವಾಗಿ ತೊಡಗಿಸಿಕೊಂಡಿರುವುದರಿಂದ ಯೋಗದ ವೇದಿಕೆಯಲ್ಲಿ ಸ್ಥಾನವನ್ನು ಪಡೆಯುವಲ್ಲಿ ಯಶಸ್ವಿಯಾದರು.
ಸ್ವಲ್ಪ ಖಾಲಿ ಮಾಡ್ರಿ ಪ್ಲೀಸ್.
ಆದರೆ ಇಷ್ಟಕ್ಕೆ ಸಮಾಧಾನಗೊಳ್ಳದೆ ಮುಂದೆ ತಮ್ಮ ಕಠಿಣ ಇವರಿಗೆ ಹಲವಾರು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಅವುಗಳಲ್ಲಿ ಪ್ರಮುಖವಾಗಿ ಜಿಲ್ಲಾ ಸರ್ಕಾರ ನೀಡುವಂತಹ ಗಡಿನಾಡು ಕನ್ನಡ ರಾಜ್ಯ. ಇದಕ್ಕೆ ಪೂರಕವಾಗಿ ಪ್ರತಿನಿತ್ಯ ನಾಲ್ಕು ಗಂಟೆಗಳ ಕಾಲ ತಮ್ಮನ್ನು ತಾವು ಯೋಗಾಭ್ಯಾಸದಲ್ಲಿ ತೊಡಗಿಸಿ.
ರೋಟರಿ ಕಿಶೋರ್ ಪ್ರಶಸ್ತಿಯನ್ನ ಕೊಟ್ಟು ಗದೆಯ ಕೊಡಲಾಗ್ತದೆ ಈ ಒಂದು ಕುಸ್ತಿಯಲ್ಲಿ. ಒಂದು ಕುಸ್ತಿ ಮಾರ್ಕೆಟ್ ಕುಸ್ತಿ.
ಆಯ್ತು, ಕರ್ಕೊಂಡು ಅವ್ರನ್ನ. ಅಣ್ಣ ಅಣ್ಣ
ಚಾಮರಾಜ ನಂದನ್, ಚಾಮರಾಜ ನಂದನ್.
ಆಮೇಲೆ
ಅಣ್ಣ, ಯಾರು ಕೆಳಗಡೆ
ಹಾ, ಒಂದು ನಿಮಿಷ
ಹಾ, ಪ್ರಶಸ್ತಿ ಕೊಡಪ್ಪ ಬನ್ನಿ. ರೋಟರಿ ಕಿಶೋರ್ ಪ್ರಶಸ್ತಿಯನ್ನು ಹೊಸಳ್ಳಿ ಸುರಾಜ್ ಅವರು ಜಯಿಸಿದರಾಗಿದ್ದಾರೆ. ರೋಟರಿ ಕಿಶೋರ್ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ಸುರಾಜ್ ಹೊಸಳ್ಳಿ. ಕೊಡ್ಸೋಣ.
ಜ್ಯೂಸ್ ರವಿ ರೆಡಿ ಇದೆಯಾ? ಜ್ಯೂಸ್ ರವಿ, ಜ್ಯೂಸ್ ರವಿ ಹಾ ಕೊಟ್ಟು.
ಬನ್ನಿ ಸರ್. ರವಿಯಣ್ಣ ಬಾಣ ಆಯಾ ಬಿಟ್ ಮಾಡ್ಬೋದು ಬಣ್ಣ ಏನ್ ಮಾಡ. ಕುಮಾರ್ ಅಣ್ಣ. ಹಾ, ಬಂದೆ ಅಣ್ಣ. ಚಂದ್ರು, ಒಂದ್ ನಿಮಿಷ ಅಣ್ಣ.
ಜ್ಯೂಸ್ ರವಿ, ಕನ್ನಡಿ ಕಾರ್ತಿಕ್. ಯಾರಿಗೂ ಒಂದ್ ಹೇಳ್ತೀನಿ, ನಮ್ ಲೋಕಲ್ ಅಲ್ಲಿ ನೀವೇ ಕುಸ್ತಿಗಳು ನೋಡಲ್ಲ, ಎಲ್ಲಾರು ಹೋಗಿ ಮನೆ ನಿಮ್ ಕುಸ್ತಿ ಹಾಕ್ಲೆ ನೋಡ್ಬೇಕು.
ಇದೇ ರೀತಿ ಕುಸ್ತಿ ಮಾಡ್ಬೇಕಾದ್ರೆ
ಸಕ್ಕಳಿ ಮಣ್ಣು, ಸಕ್ಕಳಿ ಮಣ್ಣು. ಬೆಂಗಳೂರು ಬನಶಂಕರಿಯಲ್ಲಿ, ಬೆಂಗಳೂರು ಬನ್ನಿ.
ನೋಡಿ, ಇದೇ ರೀತಿ ಒಂದು ಕುಸ್ತಿ ಕಾರ್ಯಕ್ರಮದಲ್ಲಿ ಬೆಂಗಳೂರು ಬನಶಂಕರಿಯಲ್ಲಿ ಅತ್ಯುತ್ತಮವಾದ ಕುಸ್ತಿ ನಡೆಸ್ತಾರೆ. ಅಲ್ಲಿ ಕುಸ್ತಿ ಮಾಡ್ಬೇಕಾದ್ರೆ ನಮ್ಮ ಸಕಾಲ ಮನು ಅಂತ ಕುಸ್ತಿ ಮಾಡ್ಬೇಕಾದ್ರೆ ಇಂಜುರಿ ಆಗಿ ಒಂದು ಕಾಲು ಕಟ್ಟಾಗಿದೆ ಅವ್ರಿಗೆ. ಅವ್ರಿಗೆ ಏನ್ ಮಾಡ್ತೀವಿ ಅಂದ್ರೆ ನಮ್ಮಲ್ಲಿ ಇರೋ ಪ್ರೇಕ್ಷಕರು ದಯವಿಟ್ಟು ಯಾರು ಅವ್ರಿಗೆ ದುಡ್ಡು ಕೊಡಂತ ದಾನಿಗಳು, ಅವ್ರು ತುಂಬಾ ಬಡ ಬಡ ಹುಡುಗ, ಅವ್ರು ನಿಮ್ ಕೈಲಾದಷ್ಟು ಧನ ಸಹಾಯ ಮಾಡ್ಬೇಕು ಅಂತ ತಮ್ಮ ಎಲ್ಲಾ ಪ್ರೇಕ್ಷಕರಲ್ಲಿ ಮನವಿ ಮಾಡ್ತಾ ಇದೀವಿ. ದಯವಿಟ್ಟು ಆ ಹುಡುಗಂಗೆ ಕಾಲ್ ಕಟ್ಟಾಗಿ ಲೈಫ್ ಲಾಂಗ್ ಇನ್ನು ಕುಸ್ತಿನೇ ಮಾಡೋಕ್ಕಾಗಲ್ಲ, ಆ ಪರಿಸ್ಥಿತಿ ಇದ್ದಾರೆ. ಅವ್ರಿಗೆ ಮನೇಲಿ ತುಂಬಾ ಆರ್ಥಿಕವಾಗಿ ತುಂಬಾ ಪ್ರಾಬ್ಲಮ್ ಇದ್ದಾರೆ. ಅವರು ಅವ್ರಿಗೆ ಯಾರಾದ್ರೂ ಸರಿ ಧನ ಸಹಾಯ ಮಾಡಿದ್ರೆ ದಯವಿಟ್ಟು ಧನ ಸಹಾಯ ಮಾಡ್ಬೇಕು ಸರ್.
ದಯಮಾಡಿ.
ನಮ್ಮ ನೋಡಿ ಇಷ್ಟೇ.